ಪ್ರಮೋದ್ನ ಪೈಶಾಚಿಕ ವರ್ತನೆ ನಿವೇದನಾಳನ್ನ ಕಂಗೆಡ್ಸಿತು. ಮದುವೆಗೆ ಮೊದಲು ತನ್ನ ಹಿಂದೆ ಹಿಂದೆ ಅಲಿತಾ ಇದ್ದ ಪ್ರಮೋದ್ ಇವನೇನ ಅನ್ನೋಷ್ಟು ಬದಲಾಗಿತ್ತು ಅವನ ನಡವಳಿಕೆ. ಮೊದಲ ಮಿಲನದಲ್ಲೇ ಅವನ ಕ್ರೌರ್ಯ, ಕ್ರೋಧ, ರೋಷ ಕಂಡು ನಡ್ಗಿದ ನಿವೇದನ ಅದೇ ನೋವನ್ನ ತನ್ನ ಅಮ್ಮನಲ್ಲಿ ಹೇಳ್ಕೊಂಡ್ರೆ ಅವರಿಂದ ಸಿಕ್ಕಿದ್ದು ಸಾಂತ್ವನದ ನುಡಿಯ ಬದಲು ನಿಷ್ಠೂರ ನುಡಿ ಮತ್ತೆ ನೀನೇ ಹೊಂದ್ಕೊಂಡು ಹೋಗು ಅನ್ನೋ ಉಪದೇಶದ ಮಾತುಗಳು ಮಾತ್ರವೇ. ಮಾರನೇ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಿಗೆ ಬಂದವನು ನನ್ನನ್ನ ನೋಡ್ತಾ ಇದ್ದಂತೆ ಮುದ್ದಾಗಿ ಮುಗುಳ್ನಕ್ಕು ಸೀದಾ ಅಡ್ಗೆ ಮನೆಗ್ ಬಂದು ಕೈ ಹಾಕಿದ್ದು ನನ್ನ ಬಟ್ಟೆಗೆ. ನಾನು ಭಯದಿಂದ ಅವನತ್ತ ನೋಡಿದ್ರೆ, ನನ್ನೆದ್ರು ನೀನು ಬಟ್ಟೆ ಹಾಕುವಂತಿಲ್ಲ ಧನು, ಗಂಡನೆದ್ರು ಹೆಂಡತಿ ಈ ರೀತಿ ಇರಬಾರ್ದು ಅನ್ನೋ ವಿಷಯ ಗೊತ್ತಿಲ್ವಾ ನಿನಗೆ ಅಂತ ಬಲವಂತವಾಗಿ ನನ್ನ ಬಟ್ಟೆ ಕಳ್ಚೋ ಪ್ರಯತ್ನ ಮಾಡಿದ್ದ ಪ್ರಮೋದ್. ಈಗಾಗ್ಲೇ ಅವನ ದಾಳಿಯಿಂದ ಸಾಕಷ್ಟು ಹೈರಾಣಾಗಿ ಹೋಗಿದ್ದ ನನಗೆ ಮತ್ತೊಮ್ಮೆ ಅವನಿಂದ ಹಿಂಸೆ ಸಹಿಸೋ ಶಕ್ತಿ ಇರ್ಲಿಲ್ಲ. ಅದಕ್ಕೆ ಅದು ಅದು ನಂಗೆ ಜ್ವರ ಬಂದಿದೆ, ಅಲ್ಲದೆ ನಿನ್ನೆಯಿಂದ ಏನನ್ನು ತಿಂದಿಲ್ಲ, ನನಗೆ ಹಸ್ವಾಗ್ತಿದೆ, ಈಗ ನನ್ನನ್ನ ಬಿಟ್ಬಿಡಿ ಅಂತ ನಾನು ಕಷ್ಟದಲ್ಲಿ ಹೇಳ್ತಾ ಅವನಿಂದ ದೂರ ಸರಿದ್ರೆ, ಹೊಟ್ಟೆ ಹಸ್ವಾದನು ಎಂದು ವ್ಯಂಗ್ಯವಾಗಿ ಕೇಳ್ತಾ ಫ್ರಿಡ್ಜ್ನಿಂದ ಹಾಲಿನ ಪ್ಯಾಕೆಟ್ ತೆಗ್ದವನು ಪೂರ್ತಿ ಹಾಲನ್ನ ಒಂದು ದೊಡ್ಡ ಚೊಂಬಿಗೆ ಸುರಿದು ತಗೋ ಕುಡಿ ಅಂತ ನನ್ನೆದುರು ಚಾಚಿದ್ದ. ಅವನಿಗೆ ಗೊತ್ತಿತ್ತು ನಾನು ಹಾಲು ಕುಡಿಯಲ್ಲ ಅನ್ನೋದು, ಆದ್ರೂ ಬೇಕಂತಾನೆ ಹಾಲು ಕೊಡೋಕೆ ಬಂದ. ಒಂದ್ ವೇಳೆ ನಾನು ನಿನ್ನೆ ಹಾಗೆ ನಿರಾಕರಿಸಿದ್ರೆ ಅವನಿಂದ ಪೆಟ್ಟು ಬೀಳೋದು ಗ್ಯಾರಂಟಿ ಎಂದರಿತ ನಾನು, ಇಲ್ಲ ಹೊಟ್ಟೆ ಹಸ್ವಾಗ್ತಿಲ್ಲ, ಈಗಷ್ಟೇ ಕಾಫಿ ಮಾಡ್ಕೊಂಡು ಕುಡ್ದೆ, ಅಡ್ಗೆ ಮಾಡ್ತಾ ಇದ್ದೀನಿ, ಇನ್ನೊಂದು ಅರ್ಧ ಗಂಟೆ ಟೈಮ್ ಕೊಡಿ, ಊಟ ಬಡಿಸ್ತೀನಿ ಅಂತ ಭಯದಲ್ಲೇ ಹೇಳ್ದಾಗ ಜೋರಾಗಿ ನಕ್ಕ ಪ್ರಮೋದ್ ಹಾಲಿನ ಪಾತ್ರೆಯನ್ನ ಅಲ್ಲಿಯೇ ಇಟ್ಟು, ಇದೇನಿದು ಧನು, ಇಷ್ಟೊಂದು ಹೆದರುತ್ತಾ ಇದೀಯಾ, ಯಾಕಮ್ಮ ಏನಾಯ್ತು, ಓ ಜ್ವರ ಬಂದಿದ್ಯಾ ಅಂತ ತನ್ನ ಹಣೆ ಮತ್ತೆ ಕೊರಳನ್ನ ಮುಟ್ಟಿ, ಹೌದಲ್ವಾ ಪಾಪ ನೀನು ಅಂತಾನೆ ಮತ್ತೆ ನನ್ನ ಬಟ್ಟೆಯನ್ನ ಕಳ್ಚೋಕೆ ನೋಡ್ದಾಗ ನಾನವನಿಗೆ ವಿರೋಧಿಸಿ ಅವನಿಂದ ದೂರ ಸರಿತಾ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ವಾ ಅಥವಾ ನಿಮ್ಗೆ ಮನುಷ್ಯತ್ವನೇ ಇಲ್ವಾ, ನಂಗೆ ಜ್ವರ ಬಂದಿದೆ, ನನ್ನಿಂದ ದೂರ ಇರಿ ಅಂತ ಹೇಳ್ತಾನೆ ಇದ್ದೀನಿ, ಆದ್ರೂ ಮತ್ತೆ ಮತ್ತೆ ಅದನ್ನೇ ಮಾಡ್ತಿದ್ದೀರಲ್ಲ ಅಂತ ಗದ್ರಿದ್ರೆ ಒಮ್ಮೆಲೆ ನನ್ನ ಮುಡಿಗೆ ಕೈ ಹಾಕ್ತವನು, ನಿನ್ನಿಂದ ದೂರ ಇರೋಕೆ ಮದ್ವೆ ಆಗಿಲ್ಲ, ಅಥವಾ ನಿನ್ನನ್ನ ಎದುರಿಗೆ ಇಟ್ಕೊಂಡು ಪೂಜೆ ಮಾಡೋಕೆ ನಿನ್ನ ಹೆತ್ತವರಿಗೆ ದುಡ್ಡು ಕೊಟ್ಟು ನಿನ್ನನ್ನ ಕೊಂಡ್ಕೊಂಡಿಲ್ಲ ಎಂದು ಒರಟಾಗಿ ಹೇಳ್ದಾಗ ಅವನು ಕೂದಲು ಹಿಡಿದಿದ್ದ ವೇದನೆಯನ್ನ ಮರೆಸಿದ್ದು ಅವನು ಹೇಳಿದ ನನ್ನನ್ನ ಕೊಂಡ್ಕೊಂಡೆ ಅನ್ನೋ ಮಾತು. ಆಗ ನಾನು, ಏನು ನನ್ನನ್ನ ನೀವು ಕೊಂಡ್ಕೊಂಡ್ರಾ ಅಂದ್ರೆ ನೀವು ನನ್ನನ್ನ ಖರೀದಿ ಮಾಡಿದೀರಾ ಅಂತ ಅರ್ಥ ತಾನೇ? ನಾನು ನಿಮ್ಮ ಹೆಂಡ್ತಿ ಅಷ್ಟೇ, ನೀವು ಖರೀದಿ ಮಾಡಿದ ವಸ್ತುವಲ್ಲ ಅಂತ ಕೋಪದಲ್ಲಿ ಹೇಳಿದ್ರೆ, ಆಗ ಪ್ರಮೋದ್, ಹೆಂಡ್ತಿ ಹೆಂಡ್ತಿ ಅಂದ್ರೂ ಒಂದು ವಸ್ತುನೇ ನನ್ನ ಪಾಲಿಗೆ. ಹಾಗೆ ಮದ್ವೆ ಅನ್ನೋ ವ್ಯಾಪಾರದಲ್ಲಿ ನಾನು ನಿನ್ನನ್ನ ದುಡ್ಡು ಕೊಟ್ಟು ಖರೀದಿ ಮಾಡಿದ್ದೀನಿ, ಹಾಗಾಗಿ ನಾನು ಹೇಳ್ದಂತೆ ಕೇಳಬೇಕಾಗಿದ್ದು ನಿನ್ನ ಕರ್ತವ್ಯ ಎಂದವನ ಮಾತಿಗೆ ನಾನು ಅಚ್ಚರಿ ತೋರಿದ್ರೆ, ಆಗ ಪ್ರಮೋದ್, ಮತ್ತಿನ್ನೇನು, ನಿನ್ನ ಅಕ್ಕನ ಆ ಕೋತಿ ಮೂತಿಗೆ ಈ ಜನ್ಮದಲ್ಲೇ ಮದ್ವೆ ಆಗ್ತಿರ್ಲಿಲ್ಲ. ಕೈ ತುಂಬಾ ವರದಕ್ಷಿಣೆ ಕೊಟ್ರು ಅವಳಿಗೆ ಗಂಡು ಸಿಗ್ತಾ ಇರ್ಲಿಲ್ಲ. ಆದ್ರೆ ಆ ರೀತಿ ಕೈ ತುಂಬಾ ವರದಕ್ಷಿಣೆ ಕೊಡೋಕೆ ನಿಮ್ಮಪ್ಪ ಆ ಬರಿಗೈ ದಾಸನ ಹತ್ರ ದುಡ್ಡೆಲ್ಲಿತ್ತು? ಮತ್ತೆ ನಿನ್ನ ಅಣ್ಣನ ಹಣೆ ಬರವೂ ಅಷ್ಟೇ, ಲಂಚ ಕೊಡದೆ ಅವನಿಗೆಲ್ಲಿ ಸರ್ಕಾರಿ ಕೆಲ್ಸ ಸಿಗ್ತಾ ಇತ್ತು? ಈಗ ಅವನು ಜುಮ್ ಅಂತ ಸರ್ಕಾರಿ ಕೆಲ್ಸಕ್ಕೆ ಹೋಗ್ತಾ ಇರೋದಕ್ಕೆ ಕಾರಣವೇ ನಾನು ಗೊತ್ತಾ? ನಾನು ಕೊಟ್ಟ ಲಕ್ಷ ಲಕ್ಷ ವಧು ದಕ್ಷಿಣೆಯ ಹಣದಲ್ಲೇ ನಿಮ್ಮಪ್ಪ ನಿನ್ನ ಅಕ್ಕನಿಗೆ ಮದುವೆ ಮಾಡಿದ್ದು, ನಿನ್ನ ಅಣ್ಣನ ಕೆಲ್ಸಕ್ಕೆ ಲಂಚ ಕೊಟ್ಟಿದ್ದು. ಈಗ ನಾವು ಮಾರ್ಕೆಟ್ನಲ್ಲಿ ದುಡ್ಡು ಕೊಟ್ಟು ಒಂದು ವಸ್ತುವನ್ನ ಖರೀದಿಸಿದ ಮೇಲೆ ಅದು ನಮ್ಗೆ ಸ್ವಂತ ಆಗಲ್ವಾ? ಅಂದ್ರೆ ನೋಡೀಗ ಈ ಒಂದು ಲೀಟರ್ ಹಾಲ್ಗೆ ನಾನು ದುಡ್ಡು ಕೊಟ್ಟು ತಂದಿದ್ದೀನಿ. ಈಗ ಇದನ್ನ ನಾನು ಏನ್ ಬೇಕಾದ್ರೂ ಮಾಡಬಹುದು, ನಾನೇ ಕುಡಿಬಹುದು ಅಥವಾ ನಿನಗೆ ಕುಡಿಸ್ಬಹುದು, ಬೇಕು ಅಂದ್ರೆ ಚೆಲ್ಬಹುದು. ಯಾಕಂದ್ರೆ ಇದೀಗ ನನ್ ಸ್ವಂತ ಅಂದ್ಮೇಲೆ ನೀನು ಕೂಡ ಹಾಗೆ ಅಲ್ವಾ? ನೀನು ಸಹ ನಾನು ದುಡ್ಡು ಕೊಟ್ಟು ಖರೀದಿಸಿದ ವಸ್ತುಗೆ ಸಮ. ಹಾಗಾಗಿ ನಾನು ಹೇಳ್ದಂತೆ ಕೇಳಬೇಕಾಗಿದ್ದು ನಿನ್ ಕರ್ತವ್ಯ ಎಂದವನ ಮಾತಲ್ಲಿದ್ದ ದರ್ಪಕ್ಕೆ ನಾನು ಕುಸಿದು ಹೋಗಿದ್ದೆ. ಅವನು ಹೇಳಿದ ಮಾತುಗಳನ್ನ ಕೇಳಿ ನಾನಿನ್ನು ಹಾಗಾದ್ರೆ ನಮ್ಮಪ್ಪ ಅಮ್ಮ ಮನೆಯವರೆಲ್ಲ ಸೇರಿ ನನ್ನನ್ನ ಇವನಿಗೆ ಮಾರ್ಬಿಟ್ರಾ? ಹಾಗಾದ್ರೆ ಮದ್ವೆ ಅನ್ನೋದು ನಾನ್ ತಿಳಿದ ಹಾಗೆ ಒಂದು ಪವಿತ್ರ ಬಂಧ ಅಲ್ವಾ? ಇವನು ಹೇಳೋ ಹಾಗೆ ಒಂದು ಹೆಣ್ಣಿನ ವ್ಯಾಪಾರವಾ? ಚೇಚೆ ಇಲ್ಲ, ಎಲ್ಲ ಹೆಣ್ಣಿನ ವಿಷಯದಲ್ಲಿ ಮದುವೆ ವ್ಯಾಪಾರ ಅಲ್ಲ, ನನ್ನಂತ ನತದೃಷ್ಟ ಹೆಣ್ಣಿನ ವಿಷಯದಲ್ಲಿ ಮಾತ್ರವೇ ಅಂತ ಯೋಚಿಸೋ ಹೊತ್ತಿಗೆ ಗ್ಯಾಸ್ ಆಫ್ ಮಾಡಿದ ಪ್ರಮೋದ್ ಮತ್ತೆ ತನ್ನ ಕೆಲ್ಸದ ಕಡೆಗೆ ಗಮನ ಕೊಟ್ಟಿದ್ದ. ಅಂದ್ರೆ ನನ್ನನ್ನ ಬೆತ್ತಲೆ ಮಾಡೋ ಕೆಲ್ಸದ ಕಡೆಗೆ. ಅದಾಗ್ಲೇ ಅವನು ಸಹ ಬೆತ್ತಲೆಯಾಗಿದ್ದ. ಅವನನ್ನ ಕಂಡ ನಾನು ನನ್ನ ಜೀವಕ್ಕೆ ಇದೆಲ್ಲವನ್ನ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಬಿಟ್ಬಿಡಿ ಅಂತ ಜೋರಾಗಿ ಕಿರ್ಚಾಡಿ ಅವನಿಂದ ದೂರ ಹೋಗ್ಬೇಕು ಅನ್ಕೊಂಡ್ರು ಪ್ರಮೋದ್ ಹೇಳಿದ್ದ ಮದುವೆ ವ್ಯಾಪಾರದ ವಿಷಯ ನನ್ನ ಬಾಯನ್ನ ಕಟ್ ಹಾಕಿತ್ತು. ಆದ್ರೂ ಮನೆಯಿಂದ ಕಾಲ್ ಬಂದಾಗ ಸರಿಯಾಗಿ ಮಾತಾಡ್ಬೇಕು ಅಂತ ಕಾಯ್ತಾ ಇದ್ದೆ ನಾನು. ಆದ್ರೆ ನನ್ನ ಯೋಚನೆಗಳಿಗೆ ಕಡಿವಾಣ ಹಾಕೋ ಸಲುವಾಗಿ ಪ್ರಮೋದ್ ಎನ್ನೋ ಮೃಗ ಮತ್ತೆ ತನ್ನ ಮೃಗತ್ವವನ್ನ ಮೆರೆಯೋಕೆ ಆರಂಭಿಸಿದ್ದ.
ಮತ್ತದೇ ಒರಟು ಹಿಂಸಾತ್ಮಕ ಸ್ಪರ್ಶ, ಅದೇ ಹಿಂಸಾತ್ಮಕ ಕ್ರಿಯೆ ಅವನದ್ದು. ನನ್ನ ಕಣ್ಣೀರನ್ನ ಲೆಕ್ಕಿಸ್ದೆ, ನಿನ್ನ ಮನೆಯವ್ರ ಹತ್ರ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀಯಾ? ಮಾಡು ಮಾಡು, ಇವತ್ತು ಸಹ ಕಂಪ್ಲೇಂಟ್ ಮಾಡು, ಇನ್ಮೇಲೆ ದಿನ ಹೀಗೆ ಕಂಪ್ಲೇಂಟ್ ಮಾಡು, ಅದೇನು ಮಾಡ್ತಾರೆ ಅಂತ ನಾನು ನೋಡ್ತೀನಿ. ನನ್ನ ಭಿಕ್ಷೆಯಲ್ಲಿ ಜೀವನ ಮಾಡ್ತಾ ಇರೋ ಅವರಿಗೆ ನನ್ನ ಎದುರು ನಿಂತು ಮಾತಾಡೋ ಧೈರ್ಯ ಬೇಕಲ್ಲ ಅಂತ ನಿನ್ನೆ ಅವನೇ ಮಾಡಿದ್ದ ಗಾಯಗಳನ್ನ ಮತ್ತೆ ಮತ್ತೆ ಹಸಿ ಮಾಡಿದ್ದ. ತುಟಿ ಕಚ್ಚಿ ಎಲ್ಲವನ್ನ ಸಹಿಸಿದ ನಾನು ನನ್ನ ಹೆತ್ತವರಿಂದ ನನಗಾದ ಅನ್ಯಾಯದ ಬಗ್ಗೆ ಮಾತಾಡೋಕೋಸ್ಕರ ಕಾಯ್ತಾ ಇದ್ದೆ. ಎರಡು ಗಂಟೆ ಹೊತ್ತಿಗೆ ತನ್ನ ತೃಷೆ ತೀರಿಸ್ಕೊಂಡು ನನ್ನನ್ನ ಬಿಟ್ಟವನು ಬೇಗ ಬೇಗ ಬಟ್ಟೆ ಧರಿಸಿ ಆಚೆಗೆ ಹೋಗಿದ್ದ. ಅವನು ಹೋಗಿದ್ದು ಖಾತ್ರಿ ಆಗೋವರೆಗೂ ರೂಮಿನಲ್ಲಿದ್ದ ನಾನು ಅವನ ಕಾರ್ ಹೋಗಿದ್ದು ಖಚಿತಪಡಿಸ್ಕೊಂಡು ನಂತರ ಎದ್ದು ಹಾಲಿಗೆ ಹೋಗಿ ಮೊದಲು ನನ್ನ ತವರಿಗೆ ಕಾಲ್ ಮಾಡಿದೆ. ಆಗ್ಲೇ ನನಗೆ ಗೊತ್ತಾಗಿದ್ದು ಪ್ರಮೋದ್ ಹೋಗುವಾಗ ಫೋನಿನ ವೈರನ್ನ ಕೂಡ ಕತ್ತರಿಸಿ ತೆಗೆದುಕೊಂಡು ಹೋಗಿದ್ದಾನೆ ಅನ್ನೋ ಸತ್ಯ. ಇನ್ನೀಗ ನನ್ನ ಅವರನ್ನ ಹೇಗೆ ಸಂಪರ್ಕಿಸೋದು, ನನ್ನ ಮನೆಯವ್ರ ಜೊತೆಗೆ ಹೇಗೆ ಮಾತಾಡೋದು ಅಂತ ಯೋಚಿಸ್ತಾ ತಲೆ ಮೇಲೆ ಕೈ ಹೊತ್ತು ಕುಳಿತ ನನಗೆ ಬೇರೆ ಯಾವ ದಿಕ್ಕು ತೋಚ್ತಾ ಇರ್ಲಿಲ್ಲ. ಮನೆಯಿಂದ ಆಚೆಗೆ ಹೋಗುವಂತೆಯೂ ಇಲ್ಲ, ಮನೆಯೊಳಗಿದ್ದು ಇವನಿಂದ ಶಿಕ್ಷೆ ಅನುಭವಿಸುವಂತೆಯೂ ಇಲ್ಲ ಅನ್ನುವಂತಾಗಿತ್ತು ನನ್ನ ಸ್ಥಿತಿ. ಅದೆಷ್ಟು ಹೊತ್ತು ಕುಳಿತಲ್ಲೇ ಕುಳಿತು ನನ್ನವರು ಮಾಡಿದ ಮೋಸವನ್ನೇ ನೆನೀತಾ ಇದ್ದವಳಿಗೆ ಹೊಟ್ಟೆ ಚುರುಗುಟ್ಟಾಗ ಕಷ್ಟದಲ್ಲೇ ಎದ್ದು ಸ್ನಾನದ ಮನೆಗೆ ಹೊಕ್ಕಿದ್ದೆ. ಏನೋ ಸ್ವಲ್ಪ ಬೇಯಿಸ್ಕೊಂಡು ತಿಂದವಳು ತಡೆಯಲಾಗದ ಆಯಾಸಕ್ಕೆ ಸೀದಾ ಹಾಸಿಗೆ ಮೇಲೆ ಮೈ ಚೆಲ್ಬಿಟ್ಟೆ. ಕುದೀತಾ ಇದ್ದ ಜ್ವರ ಮತ್ತಷ್ಟು ಹಿಂಸೆ ಅನ್ನಿಸ್ತಾ ಇತ್ತು. ಮೈ ತುಂಬ ಬೆಡ್ಶೀಟ್ ಹೊದ್ದು ಕಣ್ಮುಚ್ಚಿದವಳಿಗೆ ಎಚ್ಚರವಾದಾಗ ಕಂಡಿದ್ದು ನನ್ನೆದುರು ಕುಳಿತು ನನ್ನನ್ನೇ ನೋಡ್ತಾ ಇದ್ದ ಪ್ರಮೋದ್. ಅವನನ್ನ ಕಂಡೊಡನೆ ಬೆಚ್ಚಿ ಎತ್ ಕುಳಿತಾಗ ನನ್ನೆದುರು ಜ್ವರದ ಮಾತ್ರೆಯನ್ನ ಹಿಡ್ದವನು ತಗೋ ಕುಡಿ ಅಂತ ಹೇಳ್ದಾಗ ಮರು ಮಾತಿಲ್ದೆ ಜ್ವರದ ಮಾತ್ರೆ ಪಡೆದು ಕುಡ್ದು ಅವನನ್ನೇ ನೋಡಿದ್ರೆ, ಏನು ಈ ರೀತಿ ದೆವ್ವದ ಹಾಗೆ ಕುತ್ಕೊಂಡ್ಬಿಟ್ಟೆ, ಹೋಗಿ ಅಡ್ಗೆ ಮಾಡು ಅಂತ ಹೇಳಿದ್ದ. ಸರಿ ಅಂತ ನಾನು ಮೌನವಾಗಿಯೇ ಒಪ್ಗೆ ಅಂತ ತಲೆ ಆಡ್ಸಿ ಅಡ್ಗೆ ಮನೆಗೆ ಹೋಗ್ತಿದ್ದಾಗ ನನ್ನ ಕೈ ಹಿಡ್ದವನು ಮಧ್ಯಾಹ್ನ ಹೇಳಿದ್ದನ್ನ ಇಷ್ಟ್ ಬೇಗ ಮರ್ತ್ಬಿಟ್ಯಾ ಧನು ಅಂದಾಗ ಯಾವ ವಿಷಯವನ್ನ ಹೇಳ್ತಿದ್ದಾನೆ ಅಂತ ನಾನು ಅವನನ್ನ ಪ್ರಶ್ನಾರ್ಥಕವಾಗಿ ನೋಡಿದ್ರೆ ಮತ್ತೆ ಅವನು ಕೈ ಹಾಕಿದ್ದು ನನ್ನ ಬಟ್ಟೆಗೆ. ಅವನ ರೀತಿಯನ್ನ ಅರ್ಥೈಸ್ಕೊಂಡ ನಾನು, ದಯವಿಟ್ಟು ಬೇಡ ಇದೆಲ್ಲ, ನನ್ಗೆ ಹಿಂಸೆ ಅನ್ಸುತ್ತೆ ಅಂತ ನಾನು ಅವನ ಹತ್ರ ಹೇಳಿದ್ರೆ, ಗಂಡನೆದುರು ಬೆತ್ಲಾಗೋದು ನಿನ್ಗೆಂತ ಹಿಂಸೆ, ನಾನು ಸಹ ಹಾಗೇ ಹೇಳ್ತೀನಾ ಅಂತ ನಾನು ನೋಡ ನೋಡ್ತಿದ್ದಂತೆ ಪೂರ್ತಿ ಬೆತ್ತಲಾಗಿದ್ದ.
ನನಗಂತೂ ಅವನ ಆ ರೀತಿಯ ನಡವಳಿಕೆಗಳು ಒಂದ್ ರೀತಿ ಭಯವನ್ನೇ ಹುಟ್ಟಿಸ್ತಾ ಇತ್ತು. ಈ ಮನುಷ್ಯನಿಗೆ ಬಟ್ಟೆ ಅಂದ್ರೆ ಅಲರ್ಜಿ ಏನೋ ಅಂತ ಯೋಚಿಸಿಬಿಟ್ಟಿದ್ದೆ ನಾನು. ಆದ್ರೂ ಅವನಿಗೆ ವಿರೋಧ ತೋರುವಂತಿರ್ಲಿಲ್ಲ ನನ್ನ ಸ್ಥಿತಿ. ಒಟ್ನಲ್ಲಿ ಹುಲಿಯ ಬೋನಿಗೆ ಬಿದ್ದ ಹುಲ್ಲೆಯಂತಾಗಿ ಹೋಗಿತ್ತು ನನ್ನ ಹೀನಾಯ ಸ್ಥಿತಿ. ನಾನು ಅಡ್ಗೆ ಮಾಡ್ತಾ ಇದ್ರು ಅವನ ಕಾಟ ತಪ್ತಾ ಇರ್ಲಿಲ್ಲ. ಬೇಕು ಬೇಕು ಅಂತಾನೆ ನನ್ನನ್ನ ಮುಟ್ಟೋದು, ಗಿಲ್ಲೋದು, ಚೂಟೋದು, ಕಚ್ಚೋದು ಎಲ್ಲವೂ ಅವನಿಗೊಂಥರ ಹುಡುಗಾಟವಾಗಿ ತೋರ್ತಾ ಇತ್ತು. ಆದ್ರೆ ನನಗೆ ಅವೆಲ್ಲವೂ ವೇದನೆ ನೀಡ್ತಾ ಇತ್ತು. ಯಾಕಂದ್ರೆ ಅವನೇನು ಹುಡುಗಾಟದಿಂದ ವರ್ತಿಸ್ತಾ ಇರ್ಲಿಲ್ಲ, ಬದ್ಲಾಗಿ ನನ್ ಜೊತೆಗೆ ಬೇಕು ಅಂತಾನೆ ಒಂದ್ ರೀತಿಯ ದ್ವೇಷ ಸಾಧಿಸ್ತಾ ಇದ್ದ. ಅಡ್ಗೆ ಮುಗಿಯೋವರೆಗೂ ಸುಮ್ನಿರ್ತಾ ಇದ್ದ. ಮತ್ತೆ ಅವನ ಅದೇ ಹುಚ್ಚಾಟಗಳು ಶುರುವಾಗ್ತಾ ಇತ್ತು. ನೆಮ್ಮದಿಯಾಗಿ ಊಟಕ್ಕೂ ಅವಕಾಶ ಕೊಡ್ತಾ ಇರ್ಲಿಲ್ಲ. ಅವನ ಹಿಂಸೆಯನ್ನ ಸಹಿಸ್ಕೊಂಡೇ ಊಟ ಮಾಡ್ಬೇಕು. ಊಟದ ನಂತರವಂತೂ ಒಂದು ನಿಮಿಷವೂ ಬಿಡ್ತಾ ಇರ್ಲಿಲ್ಲ. ಹಾಸಿಗೆಗೆ ಹೊತ್ಕೊಂಡೇ ಹೋಗ್ತಾ ಇದ್ದ. ಅದ್ರ ನಂತರದ ವ್ಯಥೆಯನ್ನ ಹೇಳೋದೇ ಬೇಡ. ಮತ್ತೆ ಹಿಂದಿನ ದಿನದ ಕಥೆಯೇ ಪುನರಾವರ್ತನೆಯಾಗ್ತಾ ಇತ್ತು. ಮಾರನೇ ದಿನವೂ ಅದೇ ಕತೆ. ಬೆಳಗ್ಗೆ ನಾನು ಏಳೋ ಮೊದ್ಲೇ ಮನೆ ಬಿಟ್ಟು ಹೋಗ್ತಾ ಇದ್ದ. ಹಾಗೆ ಹೋದವನು ಫೋನ್ ವೈರನ್ನ ಜೊತೆಯಲ್ಲೇ ತೆಗೆದುಕೊಂಡು ಹೋಗಿದ್ದ. ನನಗೆ ಜ್ವರವಿದ್ದ ಕಾರಣ ಬೇಗ ಏಳೋಕೆ ಆಗಿರ್ಲಿಲ್ಲ. ನಾನು ತಡವಾಗಿ ಎದ್ದು ಸ್ನಾನ ಮುಗಿಸಿ ಅಡ್ಗೆ ಮಾಡಿ ತಿನ್ನೋ ಹೊತ್ತಿಗೆ, ಅಂದ್ರೆ ಸರಿಯಾಗಿ ಹನ್ನೆರಡು ಗಂಟೆಗೆ ಮನೆಯಲ್ಲಿ ಹಾಜರ್. ಮತ್ತೆ ಶುರುವಾಗ್ತಾ ಇತ್ತು ಅವನ ಕಾಮಕಾಂಡ. ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ನನ್ನನ್ನ ಹಿಂಸಿಸಿ ತೃಪ್ತಿ ಪಡೆದು ಮತ್ತೆ ತೊಲಗಿದ್ರೆ ಸಂಜೆ ಆರು ಗಂಟೆ ಹೊತ್ತಿಗೆಲ್ಲ ಮನೆಯಲ್ಲೇ ಹಾಜರ್. ಮತ್ತೆ ಶುರುವಾಗ್ತಾ ಇತ್ತು ಅವನ ಕರ್ಮ. ಹಾಗೆ ಅವನು ಹನ್ನೆರಡು ಗಂಟೆಗೆ ಬಂದಾಗ ನಾನು ಅವನೆದುರು ಬೆತ್ತಲೆ ನಿಲ್ಲಲೇಬೇಕು, ಹಾಗೆ ಬೆತ್ತಲೆ ಓಡಾಡ್ಲೇಬೇಕು. ನಂತರ ಆರು ಗಂಟೆಗೆ ಬಂದಾಗ ಅದೇ ಹಣೆ ಬರಹ. ಒಟ್ನಲ್ಲಿ ಅವನೆದುರು ನಾನು, ನನ್ನೆದುರು ಅವನು ಬಟ್ಟೆ ಧರಿಸುವಂತಿಲ್ಲ ಅನ್ನೋದು ಅವನ ನಿಯಮ. ಸರಿಸುಮಾರು ಒಂದು ವಾರ ಇದನ್ನೇ ಸಹಿಸಿದೀನಿ ನಾನು. ಭರ್ತಿ ಒಂದು ವಾರ ಪೂರ್ತಿ ಪ್ರಮೋದ್ನ ನಡವಳಿಕೆಯಲ್ಲಿ ಯಾವುದೇ ಬದಲಾವಣೆ ಆಗ್ಲಿಲ್ಲ. ಮೂರು ದಿನ ಜ್ವರದಿಂದ ನರಳ್ದವಳು ನಾಲ್ಕನೇ ದಿನಕ್ಕೆ ಸ್ವಲ್ಪ ವಾಸಿಯಾದಾಗ ಬೆಳಗ್ಗೆ ಅವನಿಗಿಂತ ಮುಂಚೆಯೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಅಡ್ಗೆ ಮನೆಗೆ ಹೋದ್ರೆ ನನ್ನ ಹಿಂದೆಯೇ ಬಂದವನು ಮತ್ತೆ ಬಟ್ಟೆ ತೆಗಿಯೋಕೆ ಹೇಳಿದ್ದ. ಒಟ್ನಲ್ಲಿ ಅವನಿಂದ ಅನುಭವಿಸಿದ್ದೆಲ್ಲ ಬರೀ ನರಕವೇ. ವಿಧಿ ಇಲ್ದೆ ಅವನ ಮಾತಿನಂತೆಯೇ ಕಾಫಿ ತಿಂಡಿ ಎಲ್ಲವನ್ನ ಮಾಡ್ತಾ ಇದ್ದೆ. ಚೆನ್ನಾಗಿ ತಿಂದುಂಡು ಮನೆಯ ಮುಂಬಾಗ್ಲು ಹಿಂಬಾಗ್ಲು ಗೇಟು ಎಲ್ಲಕ್ಕೂ ಬೀಗ ಹಾಕೊಂಡು ಹೋದ್ರೆ ಮತ್ತೆ ಹನ್ನೆರಡು ಗಂಟೆ ಹೊತ್ತಿಗೆ ನನ್ನನ್ನ ಹುರಿದು ಮುಕ್ಕೋಕೆ ಬರ್ತಾ ಇದ್ದ ಪ್ರಮೋದ್ ಅನ್ನೋ ನರ ರಾಕ್ಷಸ. ಒಂದು ವಾರದ ನಂತರ ಮಧ್ಯಾಹ್ನದ ಹೊತ್ತಿಗೆ, ಅಂದ್ರೆ ಆಗಷ್ಟೇ ಪ್ರಮೋದ್ ಮನೆಯಿಂದ ಹೋಗಿದ್ದ.
ಎಂದಿನಂತೆ ಹನ್ನೆರಡು ಗಂಟೆಗೆ ಬಂದವನು ಎರಡು ಗಂಟೆವರೆಗೂ ನನ್ನನ್ನ ಹಿಂಸಿಸಿ ವಿಕೃತ ಸುಖ ಪಡೆದು ಹೋಗಿದ್ದ. ಹಾಗೆ ಅವನು ಹೋದ ಅರ್ಧ ಗಂಟೆಗೆಲ್ಲ ಮನೆ ಬಾಗ್ಲು ತಟ್ಟೋ ಶಬ್ದ ಆಗಿತ್ತು. ಯಾರಿರ್ಬಹುದು ಅಂತ ಒಳಗಿನಿಂದನೇ ಯಾರು ಅಂತ ವಿಚಾರಿಸಿದಾಗ ತಿಳಿದಿದ್ದು ಪ್ರಮೋದನ ಪೂರ್ತಿ ಕುಟುಂಬ ಬಂದಿದೆ ಅಂತ. ಅವ್ರ ಮೇಲೂ ನನಗೆ ಸಾಕಷ್ಟು ಕೋಪ ಇತ್ತು. ಯಾಕಂದ್ರೆ ಅವರ ಮಗನ ಬಗ್ಗೆ ಸರಿಯಾಗಿ ತಿಳಿಯದೆ ಈ ರೀತಿ ನನ್ನಂತ ಹೆಣ್ಣನ್ನ ಮದ್ವೆ ಮಾಡ್ಬಿಟ್ರಲ್ಲ ಅಂತ. ಅದೇ ಕೋಪದಲ್ಲಿ ನಿಮ್ ಮಗ ಹೊರಗಡೆಯಿಂದ ಬೀಗ ಹಾಕೊಂಡು ಹೋಗಿದ್ದಾರೆ, ಅದಕ್ಕೆ ನೀವೇ ಹೋಗಿ ಅವರನ್ನ ಕರ್ಕೊಂಡು ಬನ್ನಿ ಅಂತ ತುಸು ಒರಟಾಗಿ ಹೇಳಿದ್ದೆ. ಆದ್ರೆ ನನ್ ಮಾತ್ ಕೇಳಿ ಅವರಿಂದ ಯಾವ ರೀತಿಯ ಸ್ಪಂದನೆಯೂ ಬರ್ಲಿಲ್ಲ. ಬದ್ಲಾಗಿ ಅರ್ಧ ಗಂಟೆ ನಂತರ ಸ್ವತಃ ಪ್ರಮೋದ್ ಬಂದಿದ್ದ. ಅವರೆಲ್ರೂ ಮನೆಯೊಳಗಡೆ ಬಂದು ನನ್ನ ನೋಡಿದ್ದೇ ತಡ. ಆಘಾತದಿಂದ ಪ್ರಮೋದ್ನ ಕಡೆ ನೋಡಿದ್ರೆ ಅವನು ಯಾವುದೇ ಭಾವವನ್ನ ತೋರ್ಲಿಲ್ಲ. ಅವರೆಲ್ಲರ ಮುಖಭಾವವನ್ನ ನೋಡಿಯೇ ಬಹುಶಃ ಇವನ ಎಲ್ಲ ದುರ್ಬುದ್ಧಿ ಇವರಿಗೂ ಗೊತ್ತಿರಬಹುದು ಅನ್ನೋ ಅನುಮಾನ ಬಂದಿತ್ತು ನನಗೆ. ಆದ್ರೂ ಆ ಕ್ಷಣಕ್ಕೆ ನಾನು ಸುಮ್ನೆ ಆದೆ. ಪ್ರಮೋದ್ನ ಅಪ್ಪ ಅಮ್ಮ, ತಮ್ಮ ಮತ್ತೆ ಅವನ ಹೆಂಡತಿ ಎಲ್ರೂ ನನ್ನನ್ನ ಹೇಗಿದೀಯಾ ನಿವೇದನ ಅಂದಾಗ ಚೆನ್ನಾಗಿದ್ದೀನಿ ಅಂತ ಯಾವ ಬಾಯ್ಲಿ ತಾನೇ ಹೇಳಿ, ಈ ನರ ರಾಕ್ಷಸನ್ ಜೊತೆಗೆ ಸತ್ತು ಸತ್ತು ಬದುಕ್ತಾ ಇದ್ದೀನಿ ಅಂತ ಸಹ ಹೇಳುವಂತಿರ್ಲಿಲ್ಲ. ಹಾಗಾಗಿ ಬರೀದೆ ತಲೆಯಾಡ್ಸಿದ್ದೆ ಅಷ್ಟೇ. ಆಮೇಲೆ ಎಲ್ಲ ಕೂತಿರಿ, ಅಡ್ಗೆಗೆ ತಯಾರಿ ಮಾಡ್ತೀನಿ ಅಂತ ನಾನು ಅಡ್ಗೆ ಮನೆಗೆ ಹೋದಾಗ ಪ್ರಮೋದ್ನ ತಮ್ಮನ್ ಹೆಂಡತಿ ಕೀರ್ತನ ಒಬ್ಳನ್ನ ಬಿಟ್ಟು ಉಳ್ದವ್ರೆಲ್ರೂ ನಮ್ಮ ರೂಮಿಗೆ ಸೇರಿದ್ರು. ನಾನು ಅಡ್ಗೆ ಮನೆಗೆ ಹೋದಾಗ ನನ್ನ ಹಿಂದೆಯೇ ಬಂದ ಕೀರ್ತನ ಅವರೆಲ್ರೂ ಅಲ್ಲಿರೋದನ್ನ ಖಾತ್ರಿ ಪಡಿಸ್ಕೊಂಡು ನಂತರ ನನ್ನ ಭುಜದ ಮೇಲೆ ಕೈ ಇಟ್ಟು, ಆ ರಾಕ್ಷಸ ತುಂಬಾ ಹಿಂಸೆ ಕೊಡ್ತಾ ಇದ್ದಾನ ನಿವೇದನ, ಅದೆಲ್ಲವನ್ನ ಹೇಗ್ ಸಹಿಸ್ಕೊಳ್ತಾ ಇದೀಯಾ ನೀನು ಎಂದು ಬಹಳ ಕಾಳಜಿಯಿಂದ ಕೇಳಿದಾಗ ನಾನು ಇಷ್ಟು ಹೊತ್ತು ತಡೆದಿಟ್ಟಿದ್ದ ದುಃಖ ಒಡಲೊಳಗಡೆಯಿಂದ ಒತ್ತರಿಸಿಕೊಂಡು ಬಂದು ಅವಳನ್ನ ಗಟ್ಟಿಯಾಗಿ ಅಪ್ಪಿ ಅಳೋಕೆ ಶುರು ಮಾಡಿದ್ದೆ. ತಕ್ಷಣ ನನ್ನ ಬಾಯಿ ಮುಚ್ಚೋ ಕೀರ್ತನ ಮೆಲ್ಲಿಗೆ, ನಿವೇದನ, ನೀನು ಅಳೋದು ಅವ್ರಿಗೆಲ್ಲ ತಿಳಿದ್ರೆ ಮತ್ತೆ ನಿನಗೆ ತೊಂದರೆ ಮಾಡ್ತಾನೆ ಆ ರಾಕ್ಷಸ ಪ್ರಮೋದ್ ಅಂತ ನನ್ಗೆ ಸಮಾಧಾನ ಮಾಡೋಕೆ ನೋಡುವಾಗ, ಅಕ್ಕ ನನ್ಗೆ ಇಲ್ಲಿರೋಕೆ ಆಗ್ತಾ ಇಲ್ಲ, ಅವನ ಜೊತೆಗೆ ಜೀವನ ಮಾಡೋದಕ್ಕೆ ಆಗಲ್ಲ ಅಕ್ಕ, ನನ್ಗೆ ತುಂಬಾನೇ ಹಿಂಸೆ ಕೊಡ್ತಾನೆ, ಅವನ ಜೊತೆಗೆ ಇರೋಕೆ ನಂಗೆ ಭಯ ಆಗತ್ತೆ ಅಂತ ನನ್ನ ನೋವನ್ನ ಹೇಳಿದ್ರೆ ಮತ್ತೊಮ್ಮೆ ನನ್ನನ್ನ ಅಪ್ಪಿದ ಕೀರ್ತನ, ನನ್ಗೆ ಗೊತ್ತಮ್ಮ, ಅವನು ಒಬ್ಬ ರಾಕ್ಷಸ ಅನ್ನೋದು ನನ್ಗೆ ಚೆನ್ನಾಗೇ ಗೊತ್ತು, ಅದಕ್ಕಾಗಿಯೇ ನೀನು ಮದ್ವೆಗೆ ಒಪ್ಕೊಂಡಾಗ ನಾನು ಅಷ್ಟು ಕೋಪದಲ್ಲಿದ್ದಿದ್ದು. ಮೊದ್ಮೊದ್ಲು ನೀನು ಮದ್ವೆಗೆ ಒಪ್ಪೋದಿಲ್ಲ ಅಂದಾಗ ಸದ್ಯ ಈ ಹುಡ್ಗಿ ಜೀವನ ಉಳೀತು ಅಂದ್ಕೊಂಡಿದ್ದೆ. ಆದ್ರೆ ಎರಡು ವರ್ಷದ ನಂತರ ನೀನು ಒಪ್ಪದೆ ಅಂತ ತಿಳಿದಾಗ ನನ್ಗೂ ಸಹ ಬಹಳವೇ ಬೇಸರ ಆಯ್ತು. ಆದ್ರೆ ಏನ್ ಮಾಡೋದು, ನಾನು ನಿನ್ ಜೊತೆಗೆ ಮಾತಾಡೋಕೆ ಇವ್ರು ಯಾರು ಸಣ್ಣ ಅವಕಾಶವನ್ನ ಸಹ ಕೊಡ್ಲಿಲ್ಲ.
ಪ್ರತಿ ಕ್ಷಣ ನನ್ನ ಮೇಲೆ ಹದ್ದಿನ ಕಣ್ಣನ್ನ ಇಟ್ಕೊಂಡು ಕಾವಲು ಕಾಯ್ತಾ ಇದ್ರು. ಅದಾದ ನಂತರವೂ ನಾನು ನಿನ್ನ ಮನೆಗೆ ಕರೆ ಮಾಡಿ ನಿನ್ ಜೊತೆಗೆ ಮಾತಾಡ್ಬೇಕು ಅನ್ಕೊಂಡಿದ್ದೆ ನಿವೇದನ. ಆದ್ರೆ ನಿಮ್ಮಮ್ಮ ಅದಕ್ಕೆ ಅವಕಾಶವನ್ನೇ ಕೊಡ್ಲಿಲ್ಲ. ನಾನು ಯಾವಾಗ ಕಾಲ್ ಮಾಡಿದ್ರು ಅವಳಿಲ್ಲ ಅಂತಾನೆ ಹೇಳ್ತಾ ಇದ್ರು ಅಂದಾಗ ಅವರ ಮಾತಿನ ತಲೆ ಬುಡ ಅರ್ಥ ಆಗದ ನಾನು ಆಶ್ಚರ್ಯದಿಂದ ಏನ್ ಹೇಳ್ತಿದ್ದೀರಾ ಅಕ್ಕ ಅಂತ ಕೇಳಿದ್ದೆ. ಆಗ ಕೀರ್ತನ, ಹೇಳೋಕೆ ಕೇಳೋಕೆ ತುಂಬಾನೇ ಇದೆ ನಿವೇದನ, ಆದ್ರೆ ಈಗ ಹೇಳೋಕೆ ಆಗೋದಿಲ್ಲ ಅಷ್ಟೇ. ಮೊದ್ಲು ಅವರೆಲ್ರಿಗೂ ಕಾಫಿ ಅಥವಾ ಜ್ಯೂಸ್ ಏನಾದ್ರೂ ತೆಗೆದುಕೊಂಡು ಹೋಗಿ ಕೊಡು. ಇವತ್ತು ಸಂಜೆ ಹೊತ್ತಿಗೆ ನಾವು ಇಲ್ಲಿಂದ ಹೊರಡ್ಬೇಕು, ಅದ್ರೊಳಗಡೆ ಹೇಗಾದ್ರೂ ಸಮಯ ಮಾಡ್ಕೊಂಡು ನಿನ್ ಜೊತೆಗ್ ಮಾತಾಡ್ತೀನಿ ಎಂದ ಕೀರ್ತನಾಳ ಮಾತಿಗೆ ತಲೆ ಆಡ್ಸಿ ನಾನು ನಿಂಬೆ ಹಣ್ಣಿನ ಜ್ಯೂಸ್ ಮಾಡಿ ಅವಳಿಗೊಂದ್ ಲೋಟ ಕೊಟ್ಟು ಉಳ್ದವ್ರಿಗೆ ಕೊಡೋ ಸಲುವಾಗಿ ರೂಮಿನ ಬಳಿ ಹೋದೆ. ಆಗ, ಅಲ್ವೋ ಪ್ರಮೋದ್, ನಿನ್ಗೆ ಸ್ವಲ್ಪನಾದ್ರೂ ಬುದ್ಧಿ ಬೇಡ್ವಾ? ಆ ಹುಡ್ಗಿ ಮುಖದ ಮೇಲೆಲ್ಲ ಅದೇನ್ ಮಾಡಿದೀಯ ನೀನು? ಇವಳಿಗೂ ಹಿಂಸೆ ಕೊಡ್ತಿದ್ಯಾ ಎಂದು ನನ್ನ ಅತ್ತೆ ಶಕುಂತಲ ಗದ್ರುವಾಗ ಪ್ರಮೋದ್ ಏನು ಹೇಳಿಲ್ಲವಾದ್ರೂ ನನ್ನ ಮಾವ, ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ, ಈ ರಾಕ್ಷಸ ಹುಡ್ಗಿಯನ್ನ ಕಚ್ಚಿ ಕಚ್ಚಿ ಹಿಂಸೆ ಮಾಡಿದಾನೆ. ಅವಳ ಮುಖ ಮಾತ್ರವೇ ಅಲ್ಲ, ಅವಳ ಕೈಗಳನ್ನ ಸಹ ಗಮನಿಸ್ದೆ ನಾನು. ಇವನು ಅವಳನ್ನ ತುಂಬಾ ಹಿಂಸೆ ಮಾಡಿದಾನೆ ಅಂತ ಜೋರ್ ಮಾಡಿದ್ರು. ಆಗ್ಲೂ ಕೂಡ ಪ್ರಮೋದ್ ಏನನ್ನು ಹೇಳಿಲ್ಲ. ಇವನಿಗೆ ಹೆಣ್ಮಕ್ಳನ್ನ ಆ ರೀತಿ ಹಿಂಸೆ ಮಾಡೋದ್ರಲ್ಲಿ ಅದೇನ್ ಸುಖ ಸಿಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನಾವು ನೋಡುವಂತೆಯೇ ಆ ಹುಡ್ಗಿ ಮುಖ ಕೈಗಳೇ ಆ ರೀತಿ ಗಾಯ ಆಗಿದೆ ಅಂದ್ರೆ ಇನ್ನು ಅವಳ ದೇಹವನ್ನ ಅದೆಷ್ಟ್ರ ಮಟ್ಟಿಗೆ ನಲಗಿಸಿರ್ಬಹುದು ಇವನು ಅಲ್ವಾ? ಇವನು ಇದೇ ತರ ಆಡ್ತಾ ಇದ್ರೆ ಖಂಡಿತವಾಗಿ ಇವಳು ಸಹ ಕೈ ಕೊಟ್ಟು ಓಡ್ ಹೋಗ್ತಾಳೆ ಅಷ್ಟೇ ಎಂದಿದ್ರು ಪ್ರಮೋದ್ನ ತಮ್ಮ ಪ್ರಶಾಂತ್. ಈಗ ಮಾತ್ರ ಕೆರಳಿದ ಪ್ರಮೋದ್, ಬಾಯಿ ಮುಚ್ಕೊಂಡು ಇದ್ರೆ ಸರಿ, ನಿನ್ನನ್ನಿಲ್ಲಿ ಸಲಹೆ ಕೇಳೋಕೆ ನಾನೇನ್ ಕರ್ದಿಲ್ಲ, ನನ್ ಜೀವನ ನನ್ನಿಷ್ಟ, ನೀನು ನಿನ್ ಹೆಂಡ್ತಿನ ಹದ್ದು ಬಸ್ನಲ್ಲಿ ಇಟ್ಕೊಳ್ಳೋದನ್ನ ಕಲ್ತ್ಕೊಂಡ್ರೆ ಸಾಕು ಎಂದು ಪ್ರಶಾಂತ್ಗೆ ಜೋರ್ ಮಾಡ್ದಾಗ ಆಗ ಪ್ರಶಾಂತ್, ನಾನು ನನ್ನ ಹೆಂಡತಿಯನ್ನ ಹದ್ದುಬಸ್ತಲ್ಲಿ ಇಟ್ಕೊಂಡು ಚೆನ್ನಾಗೆ ನೋಡ್ಕೊಳ್ತಾ ಇದ್ದೀನಿ, ಅದಕ್ಕೆ ಅವಳು ಎಷ್ಟು ವರ್ಷವಾದ್ರೂ ನನ್ ಜೊತೆಗೆ ನೆಮ್ಮದಿಯಿಂದ ಜೀವನ ಮಾಡ್ತಿದ್ದಾಳೆ. ಆದ್ರೆ ನಿನ್ನಂತಹ ರಾಕ್ಷಸನ್ ಜೊತೆಗೆ ಯಾವ ಹುಡುಗಿಯೂ ಜೀವನ ಮಾಡೋಕೆ ಸಾಧ್ಯವೇ ಇಲ್ಲ. ಈ ಹುಡುಗಿ ಆದ್ರೂ ಒಂದ್ ವಾರವಾದ್ರೂ ನಿನ್ನನ್ನ ಸಹಿಸ್ಕೊಂಡು ನಿನ್ ಜೊತೆಗಿದ್ದಾಳೆ. ಅದೇ ನಿನ್ನ ಮೊದಲನೇ ಹೆಂಡತಿ ಏನ್ ಮಾಡಿದ್ಲು ಅನ್ನೋದು ನೆನಪಿಲ್ವಾ? ಮದ್ವೆ ಆದ ಮೂರೇ ದಿನಕ್ಕೆ ನಿನ್ಗೆ ಕೈ ಕೊಟ್ಟು ನಮ್ ಮನೆಗೆ ಹಾಲ್ ಹಾಕ್ತಾ ಇದ್ದ ಹುಡ್ಗನ್ ಜೊತೆಗೆ ಓಡ್ ಹೋದ್ಲು. ಅದ್ರಿಂದಲಾದ್ರೂ ನೀನು ಪಾಠ ಕಲಿಬೇಕಿತ್ತು. ಆದ್ರೆ ನೀನು ಬದ್ಲಾಗೋ ಜಾಯಮಾನವೇ ಅಲ್ಲ ಬಿಡು. ಮೊದಲ್ ಹೆಂಡ್ತಿಗೆ ನರ್ಕ ಕೊಟ್ಟು ಓಡ್ ಹೋಗುವಂತೆ ಮಾಡಿದ್ದು ಅಲ್ದೆ ಈಗ ಎರಡನೇ ಹೆಂಡ್ತಿಗೂ ಹಾಗೆ ಮಾಡ್ತಾ ಇದೀಯಾ? ಈ ಹುಡ್ಗಿ ಕೂಡ ಜಾಸ್ತಿ ದಿನ ಇರೋದಿಲ್ಲ ಬಿಡು, ಇವತ್ತಲ್ಲ ನಾಳೆ ಇವಳು ಕೂಡ ಯಾರನ್ನಾದ್ರೂ ನೋಡ್ಕೊಂಡು ಓಡ್ ಹೋಗ್ತಾಳೆ ಅಂತ ಹೇಳಿದ ಪ್ರಶಾಂತ್ನ ಮಾತು ಕೇಳಿದ ನನಗೆ ನಿಂತ ನೆಲವೇ ಕುಸ್ದಂತಾಗಿತ್ತು. ಅದರ ಪರಿಣಾಮವೆಂಬಂತೆ ನನ್ನ ಕೈಲಿದ್ದ ಜ್ಯೂಸ್ ಲೋಟಗಳಿದ್ದ ಟ್ರೇ ನೆಲದ ಪಾಲಾಗಿತ್ತು.
ಹೌದು, ನಾನು ಪ್ರಮೋದ್ನ ಎರಡನೇ ಹೆಂಡತಿ. ಅವನಿಗೆ ಈಗಾಗ್ಲೇ ಮದುವೆ ಆಗಿದೆ. ಮದುವೆ ಆದ ಮೂರನೇ ದಿನಕ್ಕೆ ಅವನ ಹೆಂಡತಿ ಓಡ್ ಹೋಗಿದ್ದಾಳೆ ಅನ್ನೋ ಸತ್ಯವೇ ನನಗೆ ಗೊತ್ತಿರ್ಲಿಲ್ಲ. ಆಗ್ಲೂ ಸಹ ಈ ವಿಷಯವನ್ನೇ ಇಟ್ಕೊಂಡು ನನ್ನ ಹೆತ್ತವರಿಗೆ ಹೇಳಿ ಇವನಿಂದ ಬಿಡುಗಡೆ ಪಡಿಬೇಕು ಅನ್ಕೊಂಡೆ ನಾನು. ಆದ್ರೆ ನಾನು ಆ ರೀತಿ ಆಘಾತದಿಂದ ನಿಂತಿದ್ದನ್ನ ಕಂಡ್ರು ಅವರಿಗೆಲ್ಲ ಯಾವ ವ್ಯತ್ಯಾಸವೂ ಆಗ್ಲಿಲ್ಲ. ಬದಲಾಗಿ ನನ್ನ ಅತ್ತೆ ಶಕುಂತಲಾ, ಇದ್ಯಾಕಮ್ಮ ನಿವೇದನ, ನಿನ್ ಕೈಲಿ ಬಲ ಇಲ್ವಾ? ನಾಲ್ಕು ಜ್ಯೂಸಿನ ಲೋಟಗಳನ್ನ ಹಿಡಿಯುವಷ್ಟು ಶಕ್ತಿ ಇಲ್ವಾ? ಈ ರೀತಿ ಎಲ್ಲವನ್ನ ಚಲ್ಬಿಟ್ಟಿಯಲ್ಲ ಅಂದ್ರೆ ನಾನು ಏನೊಂದು ಹೇಳಿಲ್ಲ. ಬದಲಾಗಿ ಅವರೆಲ್ಲರನ್ನ ನೋಡ್ತಾ ಮೌನವಾಗಿ ಉಳಿದ್ಬಿಟ್ಟೆ. ಆಗ ಪ್ರಮೋದ್ನ ಅಮ್ಮ, ಓಹೋ, ನಿನ್ನ ಗಂಡನ್ಗೆ ನೀನು ಎರಡನೇ ಹೆಂಡತಿ ಅಂತ ಯೋಚನೆ ಮಾಡ್ತಿದ್ಯಾ? ಯಾಕೆ ಈ ವಿಷಯವನ್ನ ನಿನ್ಗೆ ನಿನ್ನ ಹೆತ್ತವರು ಹೇಳಿಲ್ವಾ? ಅವರಿಗೆಲ್ಲ ಚೆನ್ನಾಗೇ ಗೊತ್ತಲ್ಲ ಅಂತ ಪ್ರಶ್ನೆ ಮಾಡೋ ಮೂಲಕ ನನ್ಗೆ ಮತ್ತೊಂದು ಆಘಾತವನ್ನೇ ನೀಡಿದ್ರು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.